ಎಲ್ರಿಗೂ ನಮಸ್ಕಾರ. ನಾನು SUBRAMANYA SHETTY ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಒಂದು ದೇಶದ ಆರ್ಥಿಕ ವ್ಯವಸ್ಥೆ ಸದೃಢವಾಗಿದೆ ಅಂತ ಗೊತ್ತಾಗಬೇಕಾದ್ರೆ ಆ ದೇಶದ ತೆರಿಗೆ ಪದ್ಧತಿಯನ್ನು ನೋಡಬೇಕು ಅಂತ ತಿಳುವಳಿಕೆ ಇದ್ದವರು ಹೇಳ್ತಾರೆ. ಈ ತೆರಿಗೆ ಪದ್ಧತಿಗಳಲ್ಲಿ ಪರೋಕ್ಷ ತೆರಿಗೆ ಮತ್ತು ಪ್ರತ್ಯಕ್ಷ ತೆರಿಗೆ ಎರಡಿದೆ. ಒಂದು ಡೈರೆಕ್ಟ್ ಟ್ಯಾಕ್ಸ್ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ. ಈ ಇನ್ಕಮ್ ಟ್ಯಾಕ್ಸ್ ಎಲ್ಲ, ಆದಾಯ ತೆರಿಗೆ ಎಲ್ಲ ಡೈರೆಕ್ಟ್ ಟ್ಯಾಕ್ಸೇ ಬರ್ತದೆ. ಇಂಡೈರೆಕ್ಟ್ ಟ್ಯಾಕ್ಸಲ್ಲಿ ಈ ಜಿ ಎಸ್ ಟಿ ಬರ್ತದೆ. ಈ ಜಿ ಎಸ್ ಟಿ ಯಾನೇ ಸರ್ ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆ ಎರಡು ಸಾವಿರದ ಹದಿನೇಳರ ಬಂದ ಮೇಲೆ ಈ ದೇಶದ ಎಲ್ಲ ವ್ಯಾಪಾರಸ್ಥರು ಸಹ ಆ ಒಂದು ಜಿ ಎಸ್ ಟಿ ವ್ಯಾಪ್ತಿಯ ಒಳಗಡೆ ಬಂದುಬಿಡ್ತಾರೆ. ಈ ಜಿ ಎಸ್ ಟಿ ವ್ಯಾಪ್ತಿಯ ಒಳಗಡೆ ಬರಬೇಕಾದ್ರೆ ನಲವತ್ತು ಲಕ್ಷ ಸರಕನ್ನು ಮಾರುವಂಥ ವ್ಯಕ್ತಿ, ಇಪ್ಪತ್ತು ಲಕ್ಷ ಸೇವೆಯನ್ನು ಕೊಡುವಂಥ ವ್ಯಕ್ತಿ ವಾರ್ಷಿಕವಾಗಿ ಅವನು ನೋಂದಣಿಯನ್ನು ಪಡಿಬೇಕು, ತೆರಿಗೆಯನ್ನು ಕಟ್ಟಬೇಕು ಅಂತಿದೆ. ಈ ಸಣ್ಣ ವ್ಯಾಪಾರಿಗಳಿಂದ ಹಿಡಿದು ಬೃಹತ್ ಕೈಗಾರಿಕೆವರೆಗೂ ಸಹ ನಲವತ್ತು ಲಕ್ಷ ವ್ಯಾಪಾರದಿಂದ ಹಿಡಿದು ನಾಲ್ಕು ಸಾವಿರ ಕೋಟಿ ವ್ಯಾಪಾರವರೆಗೂ ಸಹ ಜಿ ಎಸ್ ಟಿ ಕಾನೂನು ಎಲ್ಲರಿಗೂ ಒಂದೇ ಆಗಿರ್ತದೆ. ಆದರೆ ದೊಡ್ಡ ದೊಡ್ಡ ಮಟ್ಟದ ವ್ಯಾಪಾರಸ್ಥರು ಈ ತೆರಿಗೆಯ ವ್ಯವಸ್ಥೆಯನ್ನು ಅಥವಾ ಈ ಹಣಕಾಸು ವ್ಯವಸ್ಥೆಯನ್ನು ನೋಡಿಕೊಳ್ಳಿಕ್ಕೆ ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇರುತ್ತೆ ಅಲ್ಲಿ. ಈ ಸಣ್ಣ ವ್ಯಾಪಾರಿಗಳಿಗೆ ಏನು ಆಗೋದಿಲ್ಲ. ಒಬ್ಬನೇ ಒಬ್ಬ ವ್ಯಕ್ತಿ ಇದ್ದನು ಒಂದು ವರ್ಷಕ್ಕೆ ಐವತ್ತು ಲಕ್ಷವೋ ಅರವತ್ತು ಲಕ್ಷವೋ ಎಪ್ಪತ್ತು ಲಕ್ಷವೋ ವ್ಯಾಪಾರ ಮಾಡ್ತಾಯಿದ್ರೆ ಆತನಿಗೆ ತನ್ನ ಎಲ್ಲ ತೆರಿಗೆ ನಿಯಮಗಳನ್ನು ಕಾನೂನುಗಳನ್ನು ಪಾಲಿಸಿಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಅಂತಹ ಸಂದರ್ಭಗಳಲ್ಲಿ ಆತ ಲೆಕ್ಕ ಪರಿಶೋಧಕರನ್ನೋ ಅಕೌಂಟೆಂಟ್ಗಳನ್ನು ಅಥವಾ ಮಧ್ಯವರ್ತಿಗಳನ್ನು ನೇಮಕ ಮಾಡಿರ್ತಾನೆ. ಆದರೆ ಮೂಲಭೂತವಾಗಿ ಒಬ್ಬ ವ್ಯಾಪಾರಿಯು ತನ್ನ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಕಾನೂನು ಮತ್ತು ನಿಯಮಗಳನ್ನು ತಿಳಿದುಕೊಳ್ಬೇಕಾಗಿರೋದು ಅವನ ಆದ್ಯ ಕರ್ತವ್ಯ. ಯಾಕೆಂದರೆ ನಿಮ್ಮ ಆಡಿಟರ್ಗಳು, ನಿಮ್ಮ ಅಕೌಂಟೆಂಟ್ಗಳು ಅಥವಾ ನಿಮ್ಮ ಮಧ್ಯವರ್ತಿಗಳು ನಿಮಗೆ ಪರ್ಮನೆಂಟಾಗಿರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮೂಲಭೂತವಾಗಿ ನಿಮ್ಮ ವ್ಯಾಪಾರ ಎಷ್ಟು, ಅದಕ್ಕೆ ಲಾಗು ಆಗುವಂಥ ತೆರಿಗೆ ಯಾವುದು, ಅದಕ್ಕೆ ಸಂಬಂಧಪಟ್ಟಂತಹ ಪರ್ಚೇಸ್ ಬಿಲ್ಗಳನ್ನು ಹೇಗಿಡಬೇಕು, ಅದಕ್ಕೆ ಸಂಬಂಧಪಟ್ಟಂತಹ ಪರ್ಚೇಸ್ ಮೇಲೆ ಕಟ್ಟಿರ್ತಕ್ಕಂಥ ತೆರಿಗೆ ನಿಮ್ಮ ಅಕೌಂಟಿಗೆ ಬಂದಿದೆಯಾ, ಮತ್ತು ಇದು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಸಲ್ಲಿಸುವಂತಹ ವರದಿಗಳು, ಒಂದು ರಿಟರ್ನ್ಸ್, ಅದು ಮಂತ್ಲಿ ರಿಟರ್ನ್ಸಾ, ಕ್ವಾರ್ಟರ್ಲಿ ರಿಟರ್ನ್ಸಾ, ಆ್ಯನ್ಯುವಲ್ ರಿಟರ್ನ್ಸ್, ಈ ಎಲ್ಲ ರಿಟರ್ನ್ಸ್ಗಳ ಬಗ್ಗೆ ವಿವರಗಳನ್ನು ತಿಳಿದುಕೊಂಡೇ ಇರಬೇಕಾಗ್ತದೆ. ಈ ಪ್ರತಿಯೊಂದು ಕೆಲಸವನ್ನು ಸಹ, ಜವಾಬ್ದಾರಿಯನ್ನು ಸಹ ನೀವು ನಿಮ್ಮ ಆಡಿಟರ್ಗಳ ಮೇಲೆ, ನಿಮ್ಮ ಅಕೌಂಟೆಂಟ್ಗಳ ಮೇಲೆ, ನಿಮ್ಮ ಅಥವಾ ಮಧ್ಯವರ್ತಿಗಳ ಮೇಲೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಮೂಲಭೂತವಾದ ಅಂಶವನ್ನು ನೀವು ತಿಳ್ಕೊಂಡಿದ್ರೆ ಮಾತ್ರ ನೀವು ನಿಮ್ಮ ಆಡಿಟರ್ಗಳಿಗಾಗಲಿ, ನಿಮ್ಮ ಅಕೌಂಟೆಂಟ್ಗಳಿಗಾಗಲಿ ಅಥವಾ ನಿಮ್ಮ ಮಧ್ಯವರ್ತಿಗಳಿಗೆ ಕೇಳ್ಬೋದು, ಈ ರಿಟರ್ನ್ಸ್ ಫೈಲ್ ಆಗಿದೆಯಾ, ಇದಕ್ಕೆ ಎಷ್ಟು ತೆರಿಗೆ ಬರ್ತದೆ, ನಿಮ್ಮ ಇನ್ಪುಟ್ ನಿಮ್ಮ ಅಕೌಂಟಲ್ಲಿ ಕ್ರೆಡಿಟ್ ಎಷ್ಟಿದೆ, ನೀವು ಔಟ್ಪುಟ್ಟನ್ನು ನಿಮ್ಮ ಮಾರಾಟ ಮಾಡಿದರೆ ಮೇಲೆ ಕಟ್ಟುವಂಥ ತೆರಿಗೆಗಳಿಗೆ ಎಷ್ಟು ಬರ್ತದೆ, ಇದಕ್ಕೆ ರೇಟ್ ಆಫ್ ಟ್ಯಾಕ್ಸ್ ಏನಿದೆ, ನಿಮ್ಮ ಖರೀದಿ ಮೇಲೆ ಮಾಡಿರ್ತಕ್ಕಂಥ ಎಲ್ಲ ಖರೀದಿ ಮೇಲೆ ತೆರಿಗೆಗಳು ಸಹ ನಿಮ್ಗೆ ಇನ್ಪುಟ್ಟಾಗಿ ಪರಿಗಣ ಆಗ್ತದ, ಈ ಥರದ ಬೇಸಿಕ್ ಇನ್ಫಾರ್ಮೇಷನ್ಗಳನ್ನು ನೀವು ತಿಳಿದುಕೊಳ್ಬೇಕಾಗ್ತದೆ. ಯಾಕೆಂದರೆ ಈ ತೆರಿಗೆ ಪರೋಕ್ಷ ತೆರಿಗೆ ವ್ಯವಸ್ಥೆಯಲ್ಲಿ ಒಂದು ನಲವತ್ತು ಲಕ್ಷ ದಾಟಿದ ತಕ್ಷಣ ಒಂದು ನೋಂದಣಿಯನ್ನು ಪಡಿಬೇಕು. ನಲವತ್ತು ಲಕ್ಷ ಸರಕಿಗೆ, ಇಪ್ಪತ್ತು ಲಕ್ಷ ಸೇವೆಗೆ. ಈ ನೋಂದಣಿಯನ್ನು ಪಡೆದ ಮೇಲೆ ನೀವು ಲಾಗುವಾಗುವಂಥ ತೆರಿಗೆಯನ್ನು ಕಟ್ಟಲಿಕ್ಕೆ ಈ ರೇಟ್ ಆಫ್ ಟ್ಯಾಕ್ಸು, ತೆರಿಗೆ ದರಗಳೇನು, ಅಥವಾ ನೀವು ರಾಜಿ ಪದ್ಧತಿಯಲ್ಲಿ ಏನಾದರೂ ತೆರಿಗೆಯನ್ನು ಪಾವತಿಸುವಂತಹ ಆಯ್ಕೆ ನೀವು ಮಾಡಿಕೊಂಡ್ರೆ ಆವಾಗ ನೀವು ಒಂದು ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ಏನಿದ್ದಾವೆ ಆ ತೆರಿಗೆಯನ್ನು ಕಟ್ಟಲಿಕ್ಕೆ ಅದಕ್ಕೆ ರಿಟರ್ನ್ಸ್ಗಳು ಹೇಗೆ, ಆ ರಿಟರ್ನ್ಸ್ಗಳ ಕೊನೆ ದಿನಗಳೇನು, ಇವುಗಳನ್ನು ಮೂಲಭೂತವಾಗಿ ನೀವು ತಿಳ್ಕೊಂಡೇ ಇರಬೇಕಾಗ್ತದೆ. ಇದ್ರ ಜೊತೆಗೆ ಜಿ ಎಸ್ ಟಿ ಜೊತೆಗೆ ಒಬ್ಬ ವ್ಯಾಪಾರಿಗೆ ಬರೀ ಜಿ ಎಸ್ ಟಿ ಆ್ಯಕ್ಟ್ ಮಾತ್ರ ಸಾಕಾಗೋದಿಲ್ಲ. ಆತನಿಗೆ ಮುನ್ಸಿಪಾಲ್ಟಿ ಇದ್ದರೆ ಮುನ್ಸಿಪಾಲ್ಟಿ ರಿಜಿಸ್ಟ್ರೇಷನ್ ತೊಗೊಳ್ಕೊಳ್ಬೇಕಾಗ್ತದೆ, ವೆಯ್ಟ್ಸ್ ಆ್ಯಂಡ್ ಮೆಜರ್ಮೆಂಟ್ಸ್ ಇದೆ ಅಲ್ಲಿ ರಿಜಿಸ್ಟ್ರೇಷನ್ ತೊಗೊಳ್ಬೇಕಾಗ್ತದೆ, ಲೇಬರ್ ಇದ್ದರೆ ಅಲ್ಲಿ ರಿಜಿಸ್ಟ್ರೇಷನ್ ತೊಗೊಳ್ಬೇಕಾಗ್ತದೆ, ನಿಮಗೆ ಫುಡ್ ಇದ್ದರೆ ಫುಡ್ಡಿಗೆ ಸಂಬಂಧಪಟ್ಟ ರಿಜಿಸ್ಟ್ರೇಷನ್ ತೊಗೊಳ್ಬೇಕಾಗ್ತದೆ. ಒಟ್ಟಾರೆ ಎಲ್ಲ ಕಾನೂನಿಗೆ ಸಂಬಂಧಪಟ್ಟಂಥ ನಿಯಮಗಳಿಗೆ ಸಂಬಂಧಪಟ್ಟಂತಹ ಮೂಲಭೂತವಾದ ಅಂಶಗಳು ನೀವು ತಿಳ್ಕೊಳ್ಳದಲ್ಲ ಇದ್ದರೆ ನಿಮ್ಮ ವ್ಯಾಪಾರದ ಬಂಡವಾಳ, ನಿಮ್ಮ ವ್ಯಾಪಾರದ ಮಾರುಕಟ್ಟೆ ವಿಸ್ತರಣೆ, ನಿಮ್ಮ ಲೇಬರ್ಗಳ ಇಶ್ಯೂಸು, ನಿಮ್ಮ ಇನ್ವೆಸ್ಟ್ಮೆಂಟು, ಅದಕ್ಕೆ ಬಡ್ಡಿ, ಈ ಥರದ ಎಲ್ಲ ಇಶ್ಯೂಗಳಿಗಿನ್ನ ಜಾಸ್ತಿ ಸಮಸ್ಯೆಗಳು ಈ ಕಾನೂನುಗಳನ್ನು ತಿಳ್ಕೊಳ್ದಿದ್ರೆ ಆಗ್ತದೆ. ಆ ದೃಷ್ಟಿಯಿಂದ ನಾನು ಮುಂದಿನ ವಿಡಿಯೋದಲ್ಲಿ ಜಿ ಎಸ್ ಟಿನಲ್ಲಿ ಮೂಲಭೂತವಾಗಿ ನೋಡಬೇಕಾದಂತಹ ಅಥವಾ ಮೂಲಭೂತವಾಗಿ ಸಲ್ಲಿಸಬೇಕಾದಂತಹ ಮಾಸಿಕ ವರದಿ, ತ್ರೈಮಾಸಿಕ ವರದಿ ಮತ್ತು ವಾರ್ಷಿಕ ವರದಿ ಬಗ್ಗೆ ಹೇಳ್ತೇನೆ. ನಿಮಗೆ ಒಂದೇ ಒಂದು ಕೋರಿಕೆ ಏನಂದರೆ, ನೀವು ಯಾವುದೇ ವ್ಯಾಪಾರವನ್ನು ಮಾಡುವಾಗ ಮೂಲಭೂತವಾದಂತಹ ಇಲಾಖೆಗಳ ಅಂಶಗಳನ್ನು ನೀವು ದಯಮಾಡಿ ತಿಳ್ಕೊಂಡಿರಲೇಬೇಕು. ನೀವು ಆಡಿಟ್ರ್ ಇದ್ದಾರೆ, ಅಕೌಂಟೆಂಟ್ ಇದ್ದಾರೆ ಅಥವಾ ಮತ್ತೊಬ್ಬರು ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ ಅಂಥೇಳಿ ನಿಮ್ಮ ಹೊರೆಯನ್ನು ಅವರ ಮೇಲೆ ಹಾಕ್ಲಿಕ್ಕೆ ಆಗೋದಿಲ್ಲ. ಮೂಲಭೂತವಾಗಿ ನೀವು ತಿಳಿದುಕೊಂಡು ಅದನ್ನು ಮಾನಿಟರ್ ಮಾಡುವಂಥ ಕೆಲಸವೂ ನಿಮ್ಮದೇ ಆಗಿರ್ತದೆ. ಇದರಿಂದ ಇದರದ್ದು ಜವಾಬ್ದಾರಿ ಇದೆ. ಇಲ್ಲಾಂದರೆ ನಿಮಗೆ ವಾಪಸ್ಸು ದಂಡ, ಮತ್ತೊಂದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಆ ದೃಷ್ಟಿಯಿಂದ ಅದರ ವಿವರಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.